ಈ ಈ ಸಿನಿಮಾ ನಿಮ್ಗೆ ಹೇಗೆ ಸಿಕ್ತು? ಈಗ ಪಿ ಸಿ ಶೇಖರ್ ಅವರು ನಿಮ್ಗೆ ಕತೆ ಹೇಳಿದ್ರ, ಆರಂಭದ ದಿನಗಳನ್ನ ಈ ಟೈಮ್ನಲ್ಲಿ ನೆನ್ಪು ನೆನಪು ಮಾಡ್ಕೊಳ್ಳೋದಾದ್ರೆ?
ಹಾ, ನನ್ಗೆ ನನ್ನ ಫಸ್ಟ್ ಸಿನಿಮಾ ಕೂಡ ಅರ್ಜುನ್ ಜನ್ಯ ಅವರು ನನ್ನ ಬ್ರದರ್, ನನ್ನ ಫ್ಯಾಮಿಲಿ ಫ್ರೆಂಡ್ ಅವರು.
ಹ್ಮ್ ಹ್ಮ್
ನನ್ನ ಫಸ್ಟ್ ಸಿನಿಮಾನು ಅವ್ರದ್ದೇ. ಇಡೀ ಟೀಮ್, ಡೈರೆಕ್ಟರ್ ಇರ್ಬೋದು, ಟೆಕ್ನಿಷಿಯನ್ಸ್ ಎಲ್ಲಾನು ಅವರೇ ಸೆಟಪ್ ಮಾಡ್ಕೊಟ್ಟಿದ್ದು.
ಹ್ಮ್
ಈ ಸಿನಿಮಾ ಕೂಡ ಅರ್ಜುನಣ್ಣ ಕಡೆಯಿಂದಾನೇ ಬಂದಿದ್ದು.
ಹ್ಮ್
ಈ ತರ ಇದೆ ಮಗ, ಏನ್ ಮಾಡೋಣ ಅಂತಂದ್ರು.
ಹ್ಮ್
ಸರಿ ಅಣ್ಣ, ನೀವ್ ಹೇಳಿದ್ಮೇಲೆ ಏನ್ ತೊಂದ್ರೆ ಇಲ್ಲ. ನನ್ಗೆ ಆಲ್ರೆಡಿ ನನ್ಗೆ ಒಂದು ಆಸೆ ಇತ್ತು.
ಹ್ಮ್
ಯಾವಾಗ ಅಂದ್ರೆ ನನ್ನ ಪ್ರೀತಿಯ ರಾಯಭಾರಿ ಟೈಮಲ್ಲಿ ಸರ್ದು ರಾಗ ಸಿನಿಮಾ ರಿಲೀಸು.
ಹ್ಮ್ ಹ್ಮ್
ಆ ಸಿನಿಮಾ ನೋಡಿದಾಗ ನನ್ಗೆ ವಾವ್, ಏನ್ ಕ್ವಾಲಿಟಿ ತೋರಿಸಿದಾರಪ್ಪ, ಈ ತರ ಸಿನಿಮಾದಲ್ಲಿ ಇವ್ರದ್ದು ಡೈರೆಕ್ಷನ್ ಅಲ್ಲಿ ಕಾಣಿಸ್ಕೊಂಡ್ರೆ ನಾವು ಆ ತರ ಕಾಣಿಸ್ ಎಲ್ಲ.
ಹ್ಮ್
ಯಾಕಂದ್ರೆ ಎಲ್ಲಾ ಹೊಸಬ್ರಿಗೂ ಒಂದು ಫೀಲ್ ಇರುತ್ತೆ, ಅಯ್ಯೋ ನಾವು ಒಂದು ದೊಡ್ಡ ಸ್ಟಾರ್ ತರ ಕಾಣಿಸ್ಬೇಕು ಅಂತ.
ಹ್ಮ್ ಹ್ಮ್
ನನ್ಗೆ ಆ ಫೀಲ್ ಇತ್ತು, ನೋಡೋಣ ಅಂತ. ಟಚ್ ನಾನು ಅನ್ಕೊಂಡೆ, ಬಟ್ ಇದಾಗತ್ತೆ ನನ್ಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಸರ್ ಒಪ್ಕೊಂಡ್ರು, ಸರ್ ಬಂದು ಕತೆ ಹೇಳಿದ್ರು, ಒಂದ್ ಲೈನ್ ಹೀಗಿದೆ ಅಂತ.
ಹ್ಮ್
ಸರಿ, ಅರ್ಜುನ್ ಅಣ್ಣಗೂ ಇಷ್ಟ ಆಯ್ತು, ನನ್ಗೂ ಇಷ್ಟ ಆಯ್ತು. ಅಣ್ಣ ಚೆನ್ನಾಗಿದೆ ಅಣ್ಣ, ಯಾವಾಗ ಏನ್ ಮಾಡ್ಬೋದು ಏನು ಅಂತ ಕೇಳಿದಾಗ ಪ್ರೊಡಕ್ಷನ್ ಅಲ್ಲಿ ಮಾತಾಡಿದ್ವಿ.
ಹ್ಮ್ ಹ್ಮ್
ಪ್ರೊಡಕ್ಷನ್ ಓಕೆ ಆಯ್ತು, ಓಕೆ ಏನೋ ಎಲ್ಲ ಆ ಫ್ಲೋಲ್ ಹೋಗ್ತಿದೆ, ಎಲ್ಲ ಚೆನ್ನಾಗ ಬರ್ತಿದೆ.
ಹ್ಮ್ ಹ್ಮ್ ಓಕೆ, Bad ಅಂತ ಬಂದಾಗ ನಿಮ್ಮ ಲೈಫಲ್ಲಿ ಈಗ ಪ್ರೀತಿಯ ರಾಯಭಾರಿ ಅಂತ ಬಂದಾಗ ಏನೋ ಒಂದು ನೆನಪು ಇದ್ದೇ ಇರುತ್ತೆ. Bad ಸಿನಿಮಾ ಅಂತ ಬಂದಾಗ ಈ ಶೂಟಿಂಗ್ ಸೆಟ್ಟಲ್ ಆಗಿರುವಂತಹ ಒಂದು ಯಾವ್ದಾದ್ರು ಇನ್ಸಿಡೆಂಟ್ ಆಗಿರ್ಬೋದು, ಯಾವ್ದಾದ್ರು ಒಳ್ಳೆ ಮೆಮೊರಿ ಯಾವತ್ತೂ ನಂಗೆ ನೆನಪಲ್ಲಿ ಇರುತ್ತೆ ಅನ್ನೋದನ್ನ ಹಂಚ್ಕೊಳ್ಳೋದಾದ್ರೆ ಏನು ಹಂಚ್ಕೊಳ್ತೀರಾ ಅಂತ ಹೇಳಿ.
ಮ್ಯಾಮ್, ಅದೇ ಆಗ್ಲೇ ಹೇಳ್ದಂಗೆ ಎಲ್ಲ ಒಂದು ಹೊಸಬ್ರಿಗೆ ಒಂದು ಆಸೆ ಇರುತ್ತೆ, ಒಂದು ಸ್ಟಾರ್ ತರ ಕಾಣಿಸ್ಬೇಕು ಅಂತ.
ಹ್ಮ್
ನನ್ಗೆ ಈ ಪ್ರೊಡಕ್ಷನ್ ಅಲ್ಲಾಗ್ಲಿ ಮತ್ತೆ ಈ ಸಿನಿಮಾದಲ್ಲಾಗ್ಲಿ almost eighty percent of cinema settle ಮಾಡಿರೋದು.
ಹ್ಮ್
ಆ ಸೆಟ್ ಫೀಲು ಮತ್ತೆ ಆ ಈಗ ಆಲ್ಮೋಸ್ಟ್ ಒಂದು ಸಿಕ್ಸ್ಟೀಸ್ ಏಯ್ಟೀಸ್ ಹೋಗ್ಬೇಕು ಅಂದ್ರೆ ಸೆಟ್ಟೇ ಮಾಡ್ಬೇಕು.
ಹ್ಮ್
ಆ ಸೆಟ್ಟಲ್ಲಿ ವರ್ಕ್ ಮಾಡೋ ಫೀಲ್ ಬೇರೆ. ಮತ್ತೆ ನಮ್ಮ ಮೈಂಡ್ ಡೈಲಿ ಅಲ್ಲಿ ವರ್ಕ್ ಮಾಡ್ತಿದ್ದಾಗ ನಾವು ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತೀವಿ ಅದೇ ತರ.
ಹ್ಮ್
ಅದೆಲ್ಲ ಒಂದು ಬೆಸ್ಟ್ ಮೆಮೊರೀಸ್. ಆ ಶೂಟ್ ಅಲ್ಲಿ ಇರ್ಬೋದು. ಆಲ್ಮೋಸ್ಟ್ ನಾವು twenty days double call sheet ಮಾಡಿದೀವಿ.
ಹ್ಮ್
ನನ್ಗೆ ಅದನ್ನ ಗುಡ್ ಮೆಮೊರೀಸ್ ಆಗು ಇದೆ, ಒಂಥರ ಅಯ್ಯೋ ಯಪ್ಪ ಆಗ್ತಿಲ್ಲಪ್ಪ ಕಷ್ಟ ಅನ್ನೋ ತರನು ಇದೆ.
ಹ್ಮ್
ಬಟ್ ತುಂಬಾ ಕಲ್ತಿದೀವಿ ಅನ್ಸುತ್ತೆ. ಅದೆಲ್ಲ ಒಂದು ಒಳ್ಳೆ ಮೆಮೊರೀಸ್.
ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಸರ್? ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಮಾನ್ವಿತಾ ಅವ್ರು ನಿಮ್ಗೆ ಹೀರೋಯಿನ್, ಸೊ ನಿಮ್ಮಿಬ್ಬರ ನಡುವೆ ಹೇಗಿತ್ತು? ಅಂದ್ರೆ ಸ್ಟಾರ್ಟಿಂಗ್ ಅವ್ರು ಮಾತಾಡಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ನೀವು ತುಂಬಾ ಕ್ಲೋಸ್ ಆದ್ರಿ ಅಂತಾನು ಕೇಳ್ಪಟ್ಟೆ.
ಹೌದು ಹೌದು.
ಈ ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋದಾದ್ರೆ.
ಆಕ್ಚುಲಿ ಮಾನ್ವಿತಾ ಅವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಸ್ಟಾರ್.
ಹ್ಮ್
ಫಸ್ಟ್ ಡೇ ನಮ್ಮಿಬ್ರ ಒಂದು ಕಾಂಬಿನೇಷನ್ ಅಲ್ಲಿ ನನ್ಗೆ ಏನಾಯ್ತು ಅಂದ್ರೆ, ಯೂಶಲಿ ನಾನ್ ಸ್ವಲ್ಪ ಬೇಗನೆ ಹೋಗ್ತೀನಿ ಸೆಟ್ಗೆ, ಬಟ್ ಅದು ಈಚೆ ಬರೋದು ಸ್ವಲ್ಪ ಒಂದು ಅರ್ಧ ಗಂಟೆ ಆ ಕಡೆ ಈ ಕಡೆ ಆಗತ್ತಷ್ಟೇ.
ಹ್ಮ್ ಹ್ಮ್
ಬಟ್ ಅವತ್ತು ನನ್ನ ಹಣೆ ಬರೋದಕ್ಕೆ ಅವ್ರು ಬೇಗ ಬಂದ್ಬಿಟ್ಟಿದ್ರೆ, ನಾನು ಹೋಗಿಲ್ಲ. ಅವತ್ತೇ ಫಸ್ಟ್ ಟೈಮ್ ನಾವಿಬ್ರು ಫೇಸ್ ಟು ಫೇಸ್ ನೋಡ್ಕೋತಾ ಇರೋದು.
ಹ್ಮ್ ಹ್ಮ್
ಅವರು ಅಲ್ಲಿ ಕ್ಯಾರವಿಂದ ನೋಡ್ಬಿಟ್ಟು ಹೇಳಿದ್ದಾರೆ, ಯಾರಿದು ಹೀರೋ, ಹೊಸಬ್ರಲ್ವಾ, ಯಾವ್ದೋ ಒಂದ್ ಸಿನಿಮಾ ಮಾಡಿದ್ದಾರೆ, ನಾನೇ ಬಂದು ವೆಯ್ಟ್ ಮಾಡ್ತಾ ಇದೀನಿ, ಅಯ್ಯಪ್ಪ ಇನ್ನ ಇವಾಗ ಬರ್ತಿದಾರಲ್ಲ ನನಗ್ ಗೊತ್ತಿಲ್ಲ.
ಹ್ಮ್ ಹ್ಮ್ <laughs> ಹಾ ಹಾ
ಇದೆಲ್ಲ ಅವ್ರ ಮೈಂಡಲ್ಲಿ ಹೋಗಿರೋದು. ಅವ್ರಿಗೆ ಅಲ್ಲೇ ಒಂಥರ ನನ್ನ ಮೇಲೆ ನೆಗೆಟಿವ್, ಓಕೆ ಬಿಡು, ಬ್ಯಾಕ್ ಗ್ರೌಂಡ್ ಹಿಂಗಿದ್ದಾರೆ ಹಂಗಿದ್ದಾರೆ, ಅದಕ್ಕೆ ಹಿಂಗ್ ಬರ್ತಾರೆ, ಏನು ಮಾಡಕ್ಕಾಗಲ್ಲ ಈಗಿನ ಜನರೇಷನ್ ಹಾಗೆ ಹೇಗೆ ಅಂತ ಇದ್ ಮಾಡ್ಕೊಂಡು ಫಿಕ್ಸ್ ಆಗ್ಬಿಟ್ಟಿದ್ರು, ಏನೋ ಮಾಡ್ತಿದ್ದಾರೆ ಅನ್ನೋ ತರ.
ಹಾ ಹ್ಮ್ ಹಾ ಹಾ
ಬಟ್ ಫಸ್ಟ್ ಶಾರ್ಟ್ ಅಲ್ಲಿ ನಮ್ದು ಡೈಲಾಗ್ಸ್ ಇರ್ಬೋದು, ಮತ್ತೆ ಆ, ಏನ ಕ್ಯಾಂಪೇನ್ ಕೊಟ್ಟಿದ್ರೆ ಅದನ್ನ ವರ್ಕ್ ಆಗಿದ್ ನೋಡಿ ಅವ್ರಿಗೆ ಒಂದ್ ಖುಷಿ ಆಯ್ತು. ಓ ಓಕೆ, ಇಲ್ಲ ಇವ್ರಲ್ಲಿ ಏನೋ ಟ್ಯಾಲೆಂಟ್ ಇದೆ, ನಾನು ಬೇರೆ ತರ ಇದ್ ಮಾಡಿದೆ ಅಂದ್ಬಿಟ್ಟು ಸುಮ್ನೆ ಹಾಗೆ ನಾ ಹಾಯ್ ಆ ಥರ ಮಾತಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಆಗ ಸಿನಿಮಾ ವಿಚಾರಗಳು ಸುಮಾರು ಬಂತು.
ಹ್ಮ್
ಆಗ ಮೇ ಬಿ ಇಬ್ರು ಒಳ್ಳೆ ಫ್ರೆಂಡ್ಸ್ ಆದ್ವಿ ಅಂತ.
ಓಕೆ, ಅಂದ್ರೆ ಮ್, ಆ, ಇತ್ತೀಚೆಗಷ್ಟೇ ಅವರ ತಾಯಿ ಕೂಡ ತೀರ್ಕೊಂಡ್ರು.
ಹೌದು.
ಆ ಆ ನೋವನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ, ಏನ್ ಹೇಳಿದ್ರಿ ನೀವು, ಯಾವ ರೀತಿ ಸಮಾಧಾನ ಮಾಡಿದ್ರಿ ಅಂತ ಹೇಳಿ?
ಸಿ ಮ್ಯಾಮ್, ಕೆಲವೊಂದನ್ನ ಯಾರು ನಾವು ಅದನ್ನ ಆ ವೆಯ್ಟೇಜ್ನ ನಾವು ಸುಮ್ಮನೆ ಮಾತಾಡಿ ಹೇಳೋದು ತುಂಬಾ ಕಷ್ಟ.
ಹಾ.
ಆ ಪೊಸಿಷನ್ ನಿಂತ್ಕೊಳ್ಳೋದು ತುಂಬಾ ಕಷ್ಟ.
ಹೌದೌದು. ಹ್ಮ್ ಹ್ಮ್.
ಆ, ಕೇಳೋದು ತಪ್ಪು ಆ ಟೈಮಲ್ಲಿ. ಅವ್ರ ಪಾಡ್ದವ್ರು ಬಿಟ್ರೆ ಅದು ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ಅದೊಂದು ಸ್ಪೇಸ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು ಅಂತ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.